ನಾವು
ಬಗ್ಗೆ ಏನಾದ್ರು ಕೇಳಿ ನೀವು.
ಹೌದು, ಇದು ನೀವೇ ಮಾಡಿದ್ದ ಇಲ್ಲ ತಂದಿದ್ದ? ಮೇಡಮ್, ಹೆಂಗ್ ಮಾಡೋದು?
ಉಪ್ಪು, ಖಾರ, ಆಮೇಲೆ ಜೀರಿಗೆ ಮಿಕ್ಸ್ ಮಾಡಿ ಅಲ್ಲಿ ಮಿಕ್ಸಿ ಹಾಕ್ಬೇಕು. ಮಿಕ್ಸಿ ಹಾಕ್ಮೇಲೆ ಈ ತರ ಸೈಜ್ ಕಟ್.
ಅವ್ವ ಮಗನ ಗುದ್ದಾಟ.
ಬಾರ. Health care.
Sugar ಇದೆಯಾ?
ಮಾಡ್ಸು ನೋಡೋಣ ನಿನ್ಗೆ.
ನನಗಿಲ್ಲ.
ಡಿಪ್ರೆಷನ್ ಇದೆಯಾ ಅಂತ ಚೆಕ್ ಮಾಡ್ತಾರೆ ಕೇಳು.
ಕಾಂತ ಮಾನಸಿಕ ಆಗ್ಬಿಟ್ಟವನು ಅದಕ್ಕಂತ.
Hello guys, welcome back to our YouTube channel. ಇವತ್ತು ನಮ್ಮ ಫ್ರೆಂಡ್ ಮದುವೆ ಇತ್ತು ಅಂತೇಳಿ ಮದುವೆಗೆ ಹೋಗಿದ್ವಿ. ಮದುವೆ ವ್ಲಾಗೇನು ಮಾಡಿಲ್ಲ ನಾನು. ಮದುವೆಗೆ ಹೋಗಿದ್ವಿ, ಅದಾದಮೇಲೆ ಹಂಗೆ ನಮ್ಮ ಕಾಲೇಜ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ ಫ್ರೆಂಡ್ಸ್ ಎಲ್ಲ. ನಮ್ಮ ಕಾಲೇಜಲ್ಲಿ ಕೃಷಿ ಮೇಳ ನಡೀತಿದೆ ಇವತ್ತು. ಸೊ ಹಾಗಾಗಿ ಕೃಷಿ ಮೇಳನೂ ನೋಡ್ಕೊಂಡು ಬಂದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮದುವೆ ಮುಗಿಸ್ಕೊಂಡು ಊಟ ಆದಮೇಲೆ ಹೊರಟ್ವಿ. ಇವನು ನಮ್ಮ ಫ್ರೆಂಡ್ ಮಗ. ನೋಡೋಕ್ಕೆ ಕ್ಯೂಟಾಗಿದ್ದಾನೆ, ಹಾಗೆ ತುಂಬ ಸೈಲೆಂಟ್ ಅಂತಲೂ ಅಂದ್ಕೊಂಡೆ ಸ್ಟಾರ್ಟಿಂಗು. ಬಟ್ ನಾನು ಅಂದ್ಕೊಂಡಷ್ಟು ಸೈಲೆಂಟ್ ಏನೋ ಅವನಲ್ಲ. ನೆಕ್ಸ್ಟ್ ಅವನದೇ ಒಂದು ವೀಡಿಯೋ ಬರುತ್ತೆ, ನೋಡ್ಕೊಂಡು ಬನ್ನಿ.
ವಿಡಿಯೋ ಮಾಡ್ತಾಳೆ ನಗು.
ಏನ್ ಬೇಕು? ಏ, ಏನ್ ಬೇಕು?
ಇಬ್ರು ಸೇರ್ಸ್ ತಗೋ, ಯೂಟ್ಯೂಬ್ ಬ್ಲಾಗ್ ವಿಡಿಯೋ ಸಿಗ್ತದೆ. ಅವ್ವ ಮಗನ ಗುದ್ದಾಟ.
ಬಾರ.
ಇದು ಇದು
ಇವಾಗ ನಾವು ಬಂದಿರೋದು ನಮ್ಮ ಕಾಲೇಜ್ಗೆ.
ಏನು ಯಾವಾಗ ಒಂದ್ಸಲ ಸಿಗೋದಲ್ಲಿ.
ಕೃಷಿ ಮೇಳ, ಕನಕಪುರದಲ್ಲಿ ಕೃಷಿ ಮೇಳ ನಡೀತೈತೆ. ಅದನ್ನ ನಿಮ್ಗೆ ಡೀಟೇಲ್ ಆಗಲ್ಲ, ಜಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ
ಚಿಕ್ಕ ವಿಡಿಯೋದಲ್ಲಿ ತೋರಿಸುವ ಅಂತ.
ಇದೆ ನೋಡಿ.
ಹಾರ್ಸ್ ರೈಡಿಂಗ್ ಮಾಡೋಣ ನಾವು. ಬಟ್ ನಾವು ಯಾಕೆ ಈ ಥರ ಏನದು ಫುಲ್ ಹಿಂಗೆ ರೆಡಿಯಾಗಿ ಬಂದಿದ್ದೀವಿ ಅಂದರೆ ಕೃಷಿ ಮೇಳಕ್ಕೆಲ್ಲ. ಫ್ರೆಂಡ್ ಮದುವೆ ಇತ್ತು, ಮದುವೆಗೆ ಹೋಗ್ಬಿಟ್ಟು ಇಲ್ಲಿ ಬರ್ತಿದ್ದೀವಿ. ಏನೇ ಅದು buy one get one biscuit.
ಬಾ, ಈ ಸೈಡ್ ನೋಡಿ ತೋರ್ಸೋಣ.
ನಮ್ಮ ಕಾಲೇಜಲ್ಲಿ ನಾವು ಬಿಟ್ಟೋದ್ಮೇಲೆ ಈ ಅಲ್ಲ, ಇಲ್ಲಿ ಏನು ಮಾಡಿದರು ಅಂತ.
ಈ ಸೈಡ್ಗೆ ಇದು ಮಾಡ್ಕೊಂಡವ್ರೆ ಮೆಟ್ಲು ತಗೊಂಡೋಣ ಅಂತ.
ಅಲ್ಲ, ಅಲ್ಲಿ ಏನಿರ್ಬೋದು?
ಹೋಗುವ.
ಹ್ಞೂ.
ನಮ್ಮ ಕಾಲೇಜಲ್ಲಿ ಕೃಷಿ ಮೇಳ ಅಲ್ವಾ?
ವ್ಲಾಗ್ ಮಾಡ್ಬೋದು ಇದನ್ನ.
ಅದನ್ನೇ ಮಾಡ್ತಾರೆ. ನಮ್ಮ PU ಕಾಲೇಜ್ಗೂ ಕಲರ್ ಚೇಂಜ್ ಮಾಡಿಸ್ಬಿಟ್ಟವ್ರೆ. Colour colour.
ನಡಿ ಹೋಗೋಣ ಹಂಗೆ.
ಏನಿದು? ಶ್ರೀಕಂಠ. ಇಲ್ಲೆರಡು ಕೊಂಬ್ ನೋಡು ಎಷ್ಟುದ್ದ ಇದೆ, ಶೈನಿಂಗ್ ಆಗಿದೆ ಅಲ್ಲ.
ಪೋಸ್ ಕೊಡ್ತೈತೆ ಅದು ಫೋಟೋಗೆ.
ಇಲ್ಲೊಂದೆರಡು ಕುರಿ. ಓ ಹಂದಿ, ಎಷ್ಟೋ ವರ್ಷ ಆಗೋಗಿ ತಂದಿ ನೋಡಿ.
ನಾವು ಮನೆ ಹತ್ರ ಇರ್ತಿದ್ವಿ.
ಅರೆ ಮರಿನೂ ಐತೆ, ಎರಡೇ ಎರಡು ಮರಿ. ಹೌದು. ಇಲ್ಲಿ ಪುಟ್ ಪುಟಾಣಿ ಅದ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ.
ಕ್ಯೂಟ್ ಕ್ಯೂಟ್ ಆಗೈತೆ. ಏನಿತ್ತು
ಏನದು?
ಕೇಳಿದ್ರೆ ವಿಡಿಯೋ ಮಾಡಾಕ್ಬೋದು.
ಅಲ್ಲ ಎಷ್ಟು
ಇಲ್ಲೇ ಐತಲ್ಲ.
ಇದೆಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಇದು ಗೋಳಿ ಕಿಲ್ಲರಿ. ಇಲ್ಲಿ ನೋಡಿ ಹೆಂಗಿದೆ ಅಲ್ಲ, ಈ ಕಡೆ ಕಿಲ್ಲರಿ ಅಂತ ಐತೆ. ಓ ಇದು ಇದು
ಆದ್ರೆ ಅದು ಇದ್ರ ಹೆಸ್ರಿದು.
ಓ ಹೆಸರುಗಳ. ಇದೊಂದು ಪುಟ್ಟ ಕರು ಉಂಟು. ಹಂಗೆ ಮುಂದೆ ಪಾಸ್ ಆಗ್ತಾ ಇಲ್ಲೊಂದು ಅಷ್ಟು ಹಸುಗಳು ಉಂಟು.
ಇದು ನಮ್ಮ ಹಳ್ಳಿಗಳ ಸೈಡ್.
ಇದು ನಮ್ ನಾಟಿ ಹಸ. ಏನು ರಾಧೆ.
ಕ್ಯೂಟ್ ಕ್ಯೂಟ್.
ಅದಕ್ಕೆ ಕಣ್ಸುತ್ತ ಇದು ಚುಕ್ಕಿ ಚುಕ್ಕಿ ಇಟ್ಬಿಟ್ಟಿದ್ದಾರೆ ರಾಧೆಗೆ.
ಕೆಳಗಡೆ ತಗ್ಗು
ಇಟ್ಕೊ ಒಂದ್ ನಿಮಿಷ.
ಇಟ್ಕೋತೀನಿ
ಇದಕ್ ನೋಡು, ಮೈಯೆಲ್ಲ ಫುಲ್ ಬೆಳ್ಳಗಿದೆ, ತಲೆ ಮಾತ್ರ
ತಲೆ ಮಾತ್ರ ಕಪ್ಪು.
ಏ ಕರಿಯ ಚೆನ್ನಾಗವಲ್ಲ. ಅದೇ ಎಷ್ಟ್ ಚೆನ್ನಾಗ್ ಹುಟ್ಟೈತೆ ಕಣೆ, ಒಂಚೂರು ಬೆಳ್ಳಗಿರೋ ತಲೆ,
ತಲೆ ಮಾತ್ರ.
ಮಾಸ್ಕ್ ಹಾಕ್ದಂಗ ಐತೆ. ಇದ್ಯಾವ್ದಿದು ಒಂಟಿ ಹಸ?
No name.
ಪುಟ್ಟ ಮರಿಯಿಂದ
ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಎಷ್ಟು ತಿನ್ನೋದು ಎಷ್ಟು ತಿನ್ನೋದು ಅಂತ.
ಸ್ಟಾರ್ಟಿಂಗ್ ಅನ್ಸುತ್ತೆ. ಮೊಟ್ಟೆ.
ನೀವು ಬತ್ಕೈತಿನ್ನ ಕೈ ಆಡಿಸ್ತೈತೆ ನೋಡಲ್ಲಿ.
ಎಲ್ಲಾನು ಬದುಕವೆ.
ಒಂದನೇ ಅಂತ, ಎರಡನೇ ಅಂತ, ಮೂರನೇ ಅಂತ ಅಂತ.
ಐದನೇ ಹಂತಕ್ಕೆ ಬಂದ್ಮೇಲೆ ಏಲಕ್ಕಿ ಬಾಳೆ.
ಹಾಕಿ ಹಾಕೋರು ನೋಡು. ನೋಡಿ ನಡಿ.
ಕೋರ್ಸ್ ಉಂಟು ಕಣೆ, 5 ದಿನಗಳ ಅಲ್ಪಾವಧಿಯ ಕೋರ್ಸ್ಗಳು.
ಅಯ್ಯಪ್ಪ, ಎಂಪ್ಲಾಯ್ಮೆಂಟ್ಗೆ ನಡಿ, ಬೇಡ.
ಬೆಣ್ಣೆ ಬಿಸ್ಕೆಟ್ ಎಲ್ಲ ಇಟ್ಟವ್ರೆ. ಇದು ಗೂಡೆ ತಾನೇ?
ಕ್ಯೂಡು ಬಣ್ಣ ಹಾಕೋರೆ. ಓಪನ್ ಆಗೈತಾ?
ಇದರಿಂದ ಈ ಥರ ಇದು ಮಾಡೋಕ್ಕೆ ಅದು ಗೂಡಂದು.
ಪಾಪಡ್.
ಬೋಟಿ. ಏನಿದು? ಗುಲ್ಕನ್ನು ಮೇವಿನ ಅಲಸಂದೆ.
ಫ್ರೆಂಡ್ಸು.
ಹಂಗಂತಾರಪ್ಪ.
ಇರ್ಲಿಲ್ವಾ ನೀವೆಲ್ಲ ಫ್ರೆಂಡ್ಸು?
ಕಾಂತ ಕೋಳಿ ಆಗ್ಬಿಟ್ಟವನ್ ಅಲ್ವಾ? ಹೆಂಗಿದ್ದೆ ಕಾಂತ, ಹೆಂಗಾಗದೆ? ನಂದೇನ್ ಗೊತ್ತಾಯ್ತದ?
ನಿನ್ ಮಕ ನೋಡಿದ್ರೇನೆ ಗೊತ್ತಾಯ್ತದೆ.
ಏ ಕಪಿ.
ನಿನ್ ಕಣ್ಣಲ್ಲೇ ಗೊತ್ತಾಯ್ತದಲ್ಲ. ಯಾವ ಆಟ ಸಾಮಾನ್ ಬೇಕು?
ಇಲ್ಲಿ ನೋಡು,
ಇಲ್ಲಿ ಇಲ್ಲಿ.
ಎಷ್ಟ್ ಚೆನ್ನಾಗಿದೆ ಇದು.
ಲಕ್ಷ್ಮಣ್ ಮಗ ಬಂದಿದ್ರೆ ಈಗಂತೂ ಯಾವ್ದಾದ್ರು ಕೊಡ್ಸ್ಕೊಳ್ದೆ ಹೋಯ್ತಾ ಇರ್ಲಿಲ್ಲ.
ಒದ್ದಾಡ್ಬಿಡೋನು.
ಏ, ಯಾವ್ದಾದ್ರು ಕ್ಯೂಟ್ ಅಂತ
ಏ, ಮಜ್ಜಿಗೆ ಕಡಿಯೋದು
ಒಂದ್ ತಗೊಳ್ಳೋ.
ಏನಿದನಾ?
ಅದನ್ನಲ್ಲ, cute Cute.
What you want?
ಇದೆಷ್ಟು ಅಂಕಲ್? ಇದೆಷ್ಟು ಅಂಕಲ್?
ಅಯ್ಯೋ, ಅವರಲ್ಲ.
Uncle ಅಲ್ಲ ಪುಟ್ಟ ಅದು.
ಅವರು ಸಾರಿ.
It's okay ಪುಟ್ಟ. ಅಂಕಲ್ ಆದ್ರೆ ವಿಡಿಯೋ ಮಾಡ್ಕೊ.
ಅವಳಗದೇ ಬೇಕಾಗಿರೋದು
ಕಾಂತ ಅಂಕಲ್ ಆಗೋದ?
ಇನ್ನೂ ಆಗಿಲ್ಲ ಮನೆ, ಇನ್ನೂ ಮದ್ವೆ ಆಗ್ಲಿಲ್ಲ.
ಅಂತ.
ಬನ್ನಿ, ಈ ತರ ಮಾಡಿ ಸರ್. ಇವ್ರದ್ದು ವಿಡಿಯೋ ಮಾಡಿ. ಇದು ಸ್ಪೆಷಲ್. ಇಡೀ ಪ್ರಪಂಚನ 2 ಸೆಕೆಂಡ್ ಅಲ್ಲಿ ಮರ್ತೋಗ್ತೀರ ನೀವು. ಈ ತರ ಮಾಡಿ. ಎಳ್ಕೊಳ್ಳಿ ಮೂಗಲ್ಲಿ, ಎಳ್ಕೊಳ್ಳಿ ಹತ್ರದಿಂದ. ಕರೆಕ್ಟಾಗಿ ತಗೊಳ್ಳಿಲ್ಲ, ಇನ್ನೊಂದ್ಸತಿ ತಗೊಳ್ಳಿ, ತಗೊಳ್ಳಿ ಇನ್ನೊಂದ್ಸತಿ.
2 ಸೆಕ್.
ತಗೊಳ.
ನೀರು.
ಇವಳು ಯಾರು ಅಂತ ಗ್ಯಾಪ್ನವಳ?
ಏ, ಯಾರು ಬಿಟ್ಟಿದ್ದು?
ಏಯ್, ರಾಜ ಹಾಳ್ ಮಾಡ್ತಾವ.
ಹಾಳ್ ಅದು ಇದ್ರದ್ದು
ಕಣ್ಣಲ್ಲಿ ನೀರು ಬರ್ಬಿಡ್ತು.
ಮೂಗೆಟೆ.
ಬೆಳ್ಳುಳ್ಳಿದದು ತಾನೇ?
ಉರಿ ಎತ್ಕೋತು.
ನನಗೆ ಆಯ್ತು, ನಿಮ್ಮಿಬ್ರಿಗೆ ಆಗ್ಲಿಲ್ಲ ಅಂದ್ರೆ ಹೆಂಗೆ?
ಅದಕ್ಕೆ
ಇಟ್ಬಿಟ್ಟ.
ಕಾಂತ.
ಏ ಅಪ್ಪ, ತಲೆ ಒಂಥರ.
ಟೇಸ್ಟ್ ಟೇಸ್ಟ್ ತಗೋ.
ಅದೇನೋ.
ಟೇಸ್ಟ್ ಮಾಡಿ.
ಕಾಂತ, ತಿನ್ನು.
ತಗೊಳ್ಳೋ, ಚೆನ್ನಾಗೈತೆ.
ತಿನ್.
100 ರೂಪಾಯಿ 3 ಬರ್ತದೆ ಮೇಡಮ್. 100 ರೂಪಾಯಿ 3.
100 ರೂಪಾಯಿಗೆ 3.
ಹಪ್ಪಳ, ಸ್ಯಾಂಡ್ವಿಚ್ ಎಲ್ಲ ಸ್ಟೋರ್ ಮಾಡ್ಕೊಂತೀನಿ, ಒಂದು ವರ್ಷ ಪೂರ್ತಿ ಬರುತ್ತೆ.
ಕೊಡಿ ಒಂದು.
100ಕ್ಕೆ 3. ತಗೋ, ಒಂದೊಂದು ಎತ್ಕೊಳ್ಳೋಣ.
ನಾನು ರಾಗಿ ಒಣಗಿಸ್ಬಿಟ್ಟು ಮಾಡೋದು, ರಾಗಿನ ಒಣಗಿಸ್ಬಿಟ್ಟು.
ಚಾನಲ್ ನೇಮ್ ಏನಮ್ಮ?
Ramyagowda ಅಂತ.
ಸಿಗಲ್ಲ ಬಿಡು, ಅದು ಸ್ಟಾರ್ಟಪ್ ಅಲ್ಲೇ ಇದೆ.
ನಾನು ಮಾಡಿದ್ದೀನಿ, ಸಿಗ್ತದೆ.
ಹಾಕಿದೀವಿ.
ಇನ್ನು ಎಷ್ಟೈತೆ?
200 ಮೇಲೆ ಅದೇ ಇರಲ್ಲ, ಶಾರ್ಟ್ಸ್ ಎಲ್ಲ ಐತೆ.
Smart boy.
ನಾವು ಏನಾದ್ರು ಕೇಳಿ ನೀವು.
ಹೌದು, ಇದು ನೀವೇ ಮಾಡಿದ್ದಾ ಇಲ್ಲ ತಂದಿದ್ದಾ?
ರಾಗಿಯಿಂದ ಮಾಡಿರೋದು.
ಹೋಮ್ ಮೇಡು. ಹೆಂಗ್ ಮಾಡೋದು?
ಅಂದ್ರೆ ರಾಗಿನ 4 ದಿವಸ ನೆನೆಸಿಟ್ಟು ಆಮೇಲೆ ಒಣಗಿಸ್ಬೇಕು. ಒಣಗಿಸಿ ಉಪ್ಪು ಖಾರ ಆಮೇಲೆ ಜೀರಿಗೆ ಮಿಕ್ಸ್ ಮಾಡಿ ಅದನ್ನ ಮಿಕ್ಸಿ ಹಾಕ್ಬೇಕು. ಮಿಕ್ಸಿ ಹಾಕ್ಮೇಲೆ ಈ ತರ ಸೈಜ್ ಕಟ್
ಸೈಜ್ ಮಾಡ್ಕೊಡ್ತೀವಿ.
ಮಿಷನ್ ಸರ್, ಅದು ಕಾಸ್ಟ್ ಎಷ್ಟು ಮಿಷನ್?
ಅಂದ್ರೆ
ಮಿಷನ್ ಕಾಸ್ಟ್ ಎಷ್ಟು?
ಮಿಷಿನ್ ಅಲ್ಲಿ
ಪ್ರೈಸ್ ಸಬ್ಸಿಡಿ ಒಳಗೆ ತಗೊಂಡ್ರು ಸರ್ ಇದು.
130ರಿಂದ
ಎಷ್ಟಾಗುತ್ತೆ?
ಅದು ಓನ್ ಆಯ್ತಾ, ನಾವಾಗಿ ಓನ್ ಆಯ್ತಾ ಅನ್ನೋಕೆ ಹೋದ್ರೆ 1,25,000 ಬೀಳುತ್ತೆ. ಸಬ್ಸಿಡಿ ಒಳಗೆ ತಗೊಂಡ್ರಲ್ಲ 50,000 ಹಿಂಗೆ ನಾವು ಕಟ್ಟಿದೀವಿ. ಅದು ಇನ್ನು ಗೌರ್ಮೆಂಟ್.
ನೀವೆಲ್ಲ ಸ್ಟೂಡೆಂಟ್ಸಾ?
ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ, ಟ್ರೈನಿಂಗ್ ಮತ್ತೆ ಧಾರವಾಡದಲ್ಲಿ.
ಈ ಕಾಲೇಜಾ?
ನಮಗೆ ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಈ ತರ ಮಾಡ್ತೀವಿ.
ನಮ್ದ್ರಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಇಲ್ವಲ್ಲ ಅನ್ಕೊಂಡೆ ನಾನು. ನಾವಿದ್ thank you.
Thank you.
Sir, taste ಮಾಡಿ ಸರ್, ರಾಗಿ ಬುಟ್ಟಿ ಅಂತ ಪ್ಯೂರ್ ರಾಗಿ.
ಅಯ್ಯೋ, ನಮ್ದ್ರಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಇಲ್ವಲ್ಲ ಹೆಂಗೆ?
ನಮ್ಮಲ್ಲಿ ಏನು ಇರ್ಲಿಲ್ಲ ಹೋಟೆಲ್ ಮ್ಯಾನೇಜ್ಮೆಂಟ್ ಎಲ್ಲ.
ತಗೊಂತೀಯಾ? ಇಲ್ಲಿ ಬಂದ್ರೆ ನಾನು ನಮ್ಮ ಕಾಲೇಜವ್ರು ಅಷ್ಟೇ ಅನ್ಕೊಂಡಿನಿ.
ವಿಡಿಯೋದಲ್ಲಿ ಬರಬೇಕು.
ಬರತ್ತೆ ನೋಡಿ.
ಸಪ್ರೇಟ್ ಮಾಡಿ.
ಸಪ್ರೇಟಾಗಿ ಇದೊಂದೇ ಮಾಡ್ಬಿಡ್ಲಾ? ನಿಮ್ದು ಇದೆಯಾ ಯೂಟ್ಯೂಬ್ ಚಾನಲ್?
ಹೊಸದಾಗಿ ಮಾಡಿದ್ರು.
ಆಗಲಿ. Health care.
Sugar ಇದೆಯಾ?
ಮಾಡ್ಸು ನೋಡೋಣ ನಿನ್ಗೆ.
ನನಗಿಲ್ಲ.
ಡಿಪ್ರೆಷನ್ ಇದೆಯಾ ಅಂತ ಚೆಕ್ ಮಾಡ್ತಾರೆ ಕೇಳು.
ಕಾಂತ ಮಾನಸಿಕ ಆಗ್ಬಿಟ್ಟವನು ಅದಕ್ಕಂತ 99 ಅಲ್ಲ, 999.
ಇದೆ ಶಂಕರ್.
ಸಾಕು. ಸುಗ್ಗಿ ಕಾಲದಲ್ಲಿ ಆ ಥರ ಎಲ್ಲ ಕಟ್ಟಿ ಮಾಡಿ ಚೆನ್ನಾಗಿರೋದು. ಇವಾಗ ಅದೆಲ್ಲ ಹೋಗ್ಬಿಟ್ಟೈತೆ, ಆ ಕಾಲನೇ ಅಲ್ಲ.
ನಮ್ಮ ರೈತ ನಮ್ಮ ಹೆಮ್ಮೆ.
ಬರೀ ಧಾನ್ಯದಲ್ಲೇ ಮಾಡಿರೋದಲ್ವಾ?
ಫ್ಲವರ್ಸು.
ಅದ್ ಮಧ್ಯ ಇರೋದು ಪೂರ್ತಿ ಧಾನ್ಯದಲ್ಲೇ ಆಗಿದ್ದದು. ಏನಿದು? ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು.
ಇದು ಬೇಗ ಬಂದ್ಬಿಡುತ್ತೆ.
ಯಮರಾಜನ ವಾಹನ.
ನಾನ್ ನೋಡೋದಲ್ಲ, ಸ್ಟಾಫಲ್ಲಿ ಇರೋರು ಎಲ್ಲ ನೋಡ್ಲಿ.
ಇದು ನೋಡು.
ಈ ತರ ಏನಾದ್ರೂ ಸ್ಪೆಷಲ್ ಇದ್ದಾಗ ಸ್ನ್ಯಾಪ್ ಮಾಡೋರು ಓಕೆ. ದಿನ ಬೆಳಗ್ಗೆ ಎದ್ದೆ ಸೂರ್ಯನ್ ತೋರ್ಸೋ.
ಅದಂತೆ.
ಹ್ಞೂ, ನಾವು ಅವೆಲ್ಲ ಮಾಡಲ್ಲ ಅಂತ ಒಳ್ಳೆ ಹುಡುಗರಲ್ಲ.
ಅರೆ, ಇದು ಒಂಥರ ಚೆನ್ನಾಗಿದೆ ಅಲ್ಲ, ಯೂನಿಕ್ ಆಗಿ.
ಮುಟ್ಟು ನೋಡೋಣ.
ಅಣ್ಣ, ಸಮಾಚಾರ.
ನಮ್ ಕಾಂತನ ಅಣ್ತಮ್ಮ ಇದು.
ಸೇಮ್ ಬಟ್ಟೆ ಹಾಕೊಂಡು ನೋಡು.
ಒಂದು ನಿನ್ನ ಹೆಂಡ್ತಿಗೊಂದು, ಮಗುಗೊಂದು ಟ್ರ್ಯಾಕ್ಟರ್.
ಇನ್ನೊಂದ್ ಮಗುಗೊಂದು, ಆ ನಿನ್ ಮಗುಗಲ್ಲಿ ಚಿಕ್ಕದು.
ಯಾವ್ದಿದೆ ಕಾರು? ಹಳೆ ಕಾರು. ಪ್ರೆಸ್ ಅಂತ ಇದೆ ಅದ್ರ ಮೇಲೆ.
ನಂಬರ್ ಪ್ಲೇಟು ಐತೆ.
ತಮಿಳ್ನಾಡ್ದದು. ಇದಿದು ಗರಗಸ, ಆದ್ರೆ ಏನು ಅಂತಾರೆ ಅದು ಗೊತ್ತಿಲ್ಲ ನಂಗೆ.
ಮರ ಕೊಯ್ಯೋ ಮಿಷಿನ್.
ಅಲ್ಲ, ಅದಕ್ಕೆ ಏನಂತಾರೋ? ಮರ ಕತ್ತರಿಸುವ ಯಂತ್ರ ಅಂತಾನೆ ಹಾಕೋರೆ. ಮೈ ಗಾಡ್, ಬೇಡ.
ನಮ್ಮಪ್ಪ ಏನ್ ಮರ ಕುಯ್ಯಲ್.
ಸೋನಾಲಿಕ. ಅಲ್ಲಿ ಅಲ್ಲಿ 575 ರೋಡ್ ಪ್ರೈಸು.
ಇದು 15 ಇದು.
ನೋಡ್ದೆ ತಗೊಂಬೋದು. ಯಾರು?
ಏನು?
ಇದೇನೋ ಫೆಸಿಲಿಟಿ.
ಇವನಾ?
ಇದು 35 ಅಂತೆ ನೋಡು.
Road price.
ಜಾಸ್ತಿ ಇರುತ್ತೆ. ಅದು 730. ಇದು ಜಾಸ್ತಿ ಇರುತ್ತೆ ಪವರು.
ಏನಿದು?
ಎಲ್ಲ ಕಟ್ಟಿಂಗ್ಗೆ ನೋಡು, ಮುಂದೆಗಡೆ ಐತೆ ಎಲ್ಲ.
ಕಟಿಂಗ್ ಮಾಡೋದು.
ಫೈನಲಿ ಒಂದ್ ರೌಂಡ್ ಮುಗ್ಸಿದ್ವಿ.
ಮುಕ್ತಾಯ ಆಯ್ತು.
ಒಂದ್ ರೌಂಡ್ ಮುಗಿಸಿ ಇವಾಗ ನಮ್ಮ ನಡೆ ಮನೆ ಕಡೆ.
ಬಾಯ್. ಬಾಯ್.
ಅಷ್ಟೇ ವಿಡಿಯೋ, ಬಾಯ್.